ಹಲೋ ಹಾಯ್, ಹೇಗಿದ್ದೀರಿ? ನಮಸ್ತೆ ಎಲ್ಲರಿಗೂ. ನಾನಿವತ್ತು ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನಿಮಗೂ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಏನೇನು ಹಾಕ್ತೀನಿ, ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಒಂದು ಹನ್ನೊಂದು ಹಸಿಮೆಣ್ಸಿನ್ಕಾಯಿ ಇದೆ. ನಾನು ಫಸ್ಟಾಗಿ ಒಂದು ಕೆ ಜಿ ಚಿಕನ್ ತೊಗೊಂಡಿರೋದು, ಕ್ವಾಂಟಿಟಿ ಬಂದು ಹನ್ನೊಂದು ಹಸಿಮೆಣ್ಸಿನ್ಕಾಯಿ ಇದೆ. ಒಂದು ಮೂರು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ಇದೆ. ಒಂದು ನಾಲ್ಕು ಇಂಚಾಗೋಷ್ಟು ಶುಂಠಿ ಇದೆ. ಇದನ್ನು ರುಬ್ಕೋಬೇಕು, ಪೇಸ್ಟ್ ಮಾಡ್ಕೋಬೇಕು. ಒಂದು ಎಂಟು ಟೊಮೆಟೊ ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಸೈಜು. ಮತ್ತು ಒಂದು ಇಡೀ ಕೊತ್ತಂಬರಿ, ಒಂದಿನಿ ಒಂದು ಇಡೀ ಪುದೀನ ಕಟ್ ಮಾಡಿ ಇಟ್ಕೋಬೇಕು.
ಹಾಂ, ತಗೊಳ್ರಿ ಇವಾಗ ಈ ತಟ್ಟೆ.
ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಅರ್ಧ ನಿಂಬೆಹಣ್ಣು. ಮತ್ತು ಇದು ಪಲಾವ್ ಐಟಮು. ನನಗೆ ಗೊತ್ತಿರೋ ಹೆಸರು ಹೇಳ್ತೀನಿ, ಗೊತ್ತಿಲ್ಲದೆ ಇರೋದು ನಿಮಗೆ ಗೊತ್ತಿದ್ದರೆ ಕಮೆಂಟ್ಸಲ್ಲಿ ಹೇಳಿ. ಒಂದು ನಾಲ್ಕು ಪೀಸು ಚಕ್ಕೆ, ಒಂದು ಎಂಟು ಎಂಟರಿಂದ ಹತ್ತು ಲವಂಗ. ಮತ್ತು ಇದು ಜಾಕಾಯಿ ಪತ್ರೆ ಅಂತ ನನಗೆ ಗೊತ್ತಿರಲಿಲ್ಲ ಇದ್ರ ನೇಮು, ಕಮೆಂಟಲ್ಲಿ ಹೇಳಿದ್ರು, thank you ನಿಮಗೆ. ಒಂದು ಐದು ಏಲಕ್ಕಿ, ಒಂದು ಸ್ಪೂನು ಸೋಂಕಾಳು. ಮತ್ತು ಇದು ಕಲ್ಲುವ ಅಂತಾರೆ, ಇದು ತುಂಬ ಟೇಸ್ಟ್ ಕೊಡುತ್ತೆ ಬಿರಿಯಾನಿಗೆ, ಪಲಾವ್ಗೆ, ಟೊಮೆಟೊ ಬಾತ್ಗೆ.
ಹಾಂ.
ನೋಡಿ, ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ.
ಸ್ಟಾರ್ಟ್.
ಇವಾಗ ಬಿರಿಯಾನಿ ಮಾಡ್ಕೊಳ್ಳೋಣ. ಒಂದು ನೂರಿಂದ ನೂರೈವತ್ತು ಗ್ರಾಮ್ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾಯ್ದಿದೆ. ಇವಾಗ ಪಲಾವ್ ಐಟಮ್ ಫಸ್ಟ್ ಹಾಕ್ಕೊಳ್ಳೋಣ. ಇದ್ರ ಜೊತೇಲಿ ಈರುಳ್ಳಿ. ನೀವು ತುಂಬ ಸಲ ಮಾಡಿರ್ತೀರ, ಬಟ್ ಈ ರೀತಿ ಒಂದು ಸಲ ಟ್ರೈ ಮಾಡಿ. ಸ್ವಲ್ಪ ಈರುಳ್ಳಿ ಕಂದು ಬಣ್ಣ ಬರಲಿ.
ನೋಡಿ, ಅಕ್ಕಿ ಎಲ್ಲ ಹಚ್ಚಿಟ್ಕೊಂಡ್ಮೇಲೆ ನೆನೆಸಿಡ್ಬೇಕು ತೊಳೆದ್ಬಿಟ್ಟು. ಹಂಗೆ ಸ್ವಲ್ಪ ಬಿಸಿನೀರು ಕಾಯ್ಸ ಕಾಯೋಕೆ ಇಟ್ಕೊಳ್ಳೋಣ, ಬೇಗ ಆಗತ್ತೆ. ಈರುಳ್ಳಿ ಫ್ರೈ ಆಗಿದೆ. ಇವಾಗ ಪೇಸ್ಟ್ ಹಾಕೊಳ್ಳೋಣ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ. ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದ್ರೆ ತಳ ಹಿಡ್ದ್ಬಿಡುತ್ತೆ. ಅದಕ್ಕೆ ಯಾವಾಗಲೂ ಈ ಥರ ಮಾಡ್ತಾ ಇರಬೇಕು. ಸ್ವಲ್ಪ ಹಸಿ ವಾಸನೆ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಕಸೂರಿ ಮೇಥಿ ಹಾಕೊಳ್ಳೋಣ. ಟೊಮೊಟೊ ಹಾಕೋತೀನಿ.
ಟೊಮಾಟೊ ಸ್ವಲ್ಪ ಮೆತ್ತಗಾಗಿದೆ. ಈಗ ನಾನು ನಿಮಗೆ ಹೇಳೋದು ಮರ್ತಿದ್ದೆ, ಒಂದೂವರೆ ಸ್ಪೂನು ಪೆಪ್ಪರ್ ಪೌಡರ್ ಹಾಕ್ಕೋಬೇಕು ಇದಕ್ಕೆ. ಫ್ರೈ ಆಗಲಿ,
ಬರೋದು
ಆಮೇಲೆ ಚಿಕನ್ ಹಾಕ್ಕೊಳ್ಳೋಣ.
ಇಲ್ಲ, ಸಂಜೆ ನಾಲ್ಕು ಗಂಟೆ.
ನೋಡಿ, ಟೊಮಾಟೊ ಅರ್ಧ ಬರ್ಧ ಬೆಂದಿದೆ. ಈಗ ಚಿಕನ್ ಮಟನ್ ಸಾಂಬಾರ್ ಪೌಡರು, ಅದೇ ಚಿಕನ್ ಮಟನ್ ಮಾಡ್ಕೋತೀನಿ ಅಂತ ಹೇಳಿದ್ನಲ್ಲ, ನೋಡಿ ಇದು ಇದು ಒಂದು ಎರಡು ಸ್ಪೂನ್ ಹಾಕೋತೀನಿ.
ಮಾತಾಡ್ರೆ ಬರ್ತೀನಿ ಇರು.
ನಾನು ಗರಂ ಮಸಾಲ ಆ ಥರದ್ದು ಏನೂ ಯೂಸ್ ಮಾಡಲ್ಲ. ಬಿರಿಯಾನಿ ಪೌಡರ್ ಆಗ್ಬೋದು, ಗರಂ ಮಸಾಲ ಆಗ್ಬೋದು, ಏನೂ ಯೂಸ್ ಮಾಡಲ್ಲ. ಚಿಕನ್ಗೆ ಮಟನ್ಗೆ ಮಾಡಿಟ್ಕೊಂಡಿರೋ ಪೌಡರ್ ಇದು ಸಾಂಬಾರಿಗೆ, ಚಿಕನ್ ಮಟನ್ ಸಾಂಬಾರಿಗೆ. ಅದನ್ನು ಚಿಕ್ಕ ಪುಟಾಣಿ ಸ್ಪೂನಲ್ಲಿ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಲ್ಲ ನಿಮ್ಗೆ ಆ ಥರ ಇಲ್ಲ ಗೊತ್ತಾಗಲಿಲ್ಲ ಅಂದರೆ ಒಂದು ಒಳ ಹಿಡಿ ಒಂದು ಒಳ ಹಿಡೀಲಿ ಪೌಡರ್ ಹಾಕ್ಕೊಳ್ಳಿ. ಅರ್ಧ ನಿಮಿಷ ಬಿಟ್ಕೊಳ್ಳೋಣ, ಪೌಡರ್ ಹಾಕ್ಕೊಂಡಿದ್ದೀವಲ್ಲ. ಅದ್ರ ಜೊತೆಗೆ ಒಂದು ಸ್ಪೂನ್ ಆಗೋಷ್ಟು ಗಟ್ಟಿ ಮೊಸರು. ನೋಡಿ, ಗಟ್ಟಿ ಮೊಸರಿದು. ಏನು ತಳ ಹಿಡ್ದಿರಲ್ಲ, ನಾವು ನೀರೇನು ಹಾಕಿರಲ್ವಲ್ಲ, ಮಸಾಲ ಪೌಡರ್ ಸುಮ್ಮನೆ ಕೂತಿರುತ್ತಷ್ಟೇ. ನೋಡಿ, ಈಗ ತಿರುವು ಕೊಡಿ. ಕೊತ್ತಂಬರಿ ಪುದೀನ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದು ಹಾಕ್ತಾಯಿದ್ದೀನಿ. ಸ್ವಲ್ಪ ಇಟ್ಕೊಂಡಿರೋಣ, ಲಾಸ್ಟಿಗೆ ಕುಕ್ಕರ್ ಮುಚ್ಚಳ ಮುಚ್ತೀವಲ್ಲ ಅವಾಗ ಹಾಕ್ಬಿಟ್ಟು ನಾನು ವಿತ್ ಸ್ಕಿನ್ ಹಾಕ್ಸಿದ್ದೀನಿ, ವಿತೌಟ್ ಸ್ಕಿನ್ ಮಾಡಿಸಿಲ್ಲ.
ಸ್ವಲ್ಪ ಉಪ್ಪು ಹಾಕೋಣ, ಯಾಕೆಂದರೆ ಇವಾಗ ತಾನೇ ಚಿಕನ್ ಹಾಕಿದ್ದೀವಲ್ಲ, ಅದು ಸ್ವಲ್ಪ ಉಪ್ಪಿಡಬೇಕು. ಅಕ್ಕಿ ಎಲ್ಲ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಬೇಕಾದ್ರೆ ಒಂದ್ಸಲ ಟೇಸ್ಟ್ ನೋಡಿ ಉಪ್ಪು ಬೇಕಾ ಬೇಡವಾ ನೋಡಿಬಿಟ್ಟು ರೆಡಿ ಮಾಡ್ಕೊಳ್ಳೋಣ. ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಅಕ್ಕಿ ಮಿಕ್ಸ್ ಮಾಡಿಬಿಟ್ಟು ಟೇಸ್ಟ್ ನೋಡಿ ಅದಕ್ಕೆ ತಕ್ಕನಾಗಿ ನೀರು ಹಾಕ್ಬಿಟ್ಟು ಬಾಯಿ ಮುಚ್ಚಿಬಿಡೋಣ. ನೋಡಿ, ಅಕ್ಕಿ ಹಾಕ್ತಾಯಿದ್ದೀನಿ, ನೆನೆಸಿಟ್ಟಿರೋ ಅಕ್ಕಿ. ನೀರು ಸಮೇತ ಇರಬೇಕು, ತೊಳೆದ್ಬಿಟ್ಟು ಹಂಗೆ ಇಡಬಾರ್ದು. ಒಂದು ಕೆ ಜಿ ಚಿಕನ್ಗೆ ಒಂದು ಕೆ ಜಿ ಅಕ್ಕಿ ಹಾಕಲೇಬೇಕು ಅಂತ ಏನಿಲ್ಲ. ಕೆಲವರು ಚಿಕನ್ ಜಾಸ್ತಿ ಹಾಕಲ್ಲ ಬಿರಿಯಾನಿಗೆ, ಜಾಸ್ತಿ ಕೆಲವರು ಜಾಸ್ತಿ ಚಿಕನ್ ಹಾಕ್ತಾರೆ, ಅಕ್ಕಿ ಕಡಿಮೆ ಹಾಕ್ತಾರೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಎಷ್ಟು ಜನಕ್ಕೆ ಮಾಡಬೇಕು ಅಂತ ಇರ್ತೀರಾ. ಒಂದು ಕೆ ಜಿ ಚಿಕನ್ಗೆ ಎರಡು ಕೆ ಜಿ ಅಕ್ಕಿನೂ ಹಾಕ್ಬೋದು.
ಶಾಂತಿ ನಾಗರಾಜ್ ಮಗನ
ಗದ್ದೆ
ಹೋಗಿದ್ದಾರ?
ಹಾಂ,
ಹ್ಞೂ, ಹಳ್ಳಿ ತೆಗಿಬಿಡ್ತಾರ. ಬಿದ್ದೋಗ್ಬಿಡ್ತಲ್ವ ಒಂದು ಗಾಡಿ
ಒಂದು ಸೈಡ್ ಬಿದ್ದೋಗಿತ್ತು, ಕಾರ್ ಮೇಲೆ ಬಿದ್ದೋಗ್ಬಿಡ್ತು.
ಅರ್ಧ ನಿಂಬೆಹಣ್ಣು ಹಿಂಡ್ಕೋತಿದ್ದೀನಿ.
ಹ್ಞೂ, ತೆಗೆದು ಆಮೇಲೆ ಹಳ್ಳಿ ತೆಗಿಬೇಕು. ಹ್ಞೂ, ಹಳ್ಳಿ ತೆಗಿತಾ ಬಿದ್ದಾಗ ನಾನು ಎಲ್ಲ ತೆಗಿತಾ ಇದ್ದ ಅವಾಗ ಸ್ವಲ್ಪ.
ಸ್ಕೂಲಿಂದ ಬರ್ತಾ ಇದ್ದೆ ನಾನು ಅವಾಗ.
ಹ್ಞೂ,
ಮಳೆ ಸ್ಕೂಲಿಂದ ಬಂದು ನಾನು ಅಲ್ಲಿ ಮನೆ
ಆಗಲೇ ಎರಡು ವರ್ಷ ಆಯ್ತಲ್ಲ.
ಅಕಸ್ಮಾತ್ ನಿಂಬೆಹಣ್ಣು ಖಾಲಿಯಾಗಿತ್ತು ಅಥವಾ ನಿಂಬೆಹಣ್ಣು ಮರ್ತೋಯ್ತು ಹಿಂಡೋದು ಅಂದರೆ ಬಿರಿಯಾನಿ ಆದಮೇಲೆ ಮಿಕ್ಸ್ ಮಾಡೋಕ್ಕೆ ಮೊದಲೇನೆ ಒಂದು ಅರ್ಧ ನಿಂಬೆಹಣ್ಣು, ದಪ್ಪ ನಿಂಬೆಹಣ್ಣಾದರೆ ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ಳಿ.
ನೀನು ಬೇಗ ಬರಬೇಕು, ಆಮೇಲೆ ನಾನು ಕಾಯಲ್ಲ, ಸುತ್ತಾಡ್ತೀನಿ. ನೀನು ಬೇಗ ಬಾ.
ಕಾಯಿಸಿಟ್ಕೊಂಡಿದ್ದೀನಿ ನೀರು ನಾನು ಮೊದಲೇ ಕಾಯಿಸಿಟ್ಕೊಂಡ್ರೆ ಬೇಗ ಆಗುತ್ತೆ ಅಂತ.
ನಾನು ಕಾಯಿ ರುಬ್ಬಾಕೋದಾಗಲಿ ಅಥವಾ ಬಿರಿಯಾನಿ ಪೌಡರ್ ಆಗಲಿ, ಈ ಗರಂ ಮಸಾಲ ಆಗಲಿ ನಾನೇನು ಯೂಸ್ ಮಾಡಲ್ಲ. ಇವಾಗ ನೀವೇನು ನೋಡಿದ್ದೀರಾ ಅಷ್ಟೇ ನಾನು ಯೂಸ್ ಮಾಡೋದು. ಒಂದು ಸಲ ಈ ಥರ ಮಾಡಿ ನೋಡಿ, ಟ್ರೈ ಮಾಡಿ, ಟೇಸ್ಟ್ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಸ್ವಲ್ಪ ತಿಳಿ ತಗೊಂಡು ಟೇಸ್ಟ್ ನೋಡಿ, ಉಪ್ಪು ಕಡಿಮೆ ಇದೆಯಾ, ಬೇಕಾ, ಜಾಸ್ತಿ ಆಗಿದೆಯಾ ನೋಡಿಕೊಂಡು ಅದು ನೀಟಾಗೆಲ್ಲ ಸರಿ ಮಾಡಿಕೊಂಡು ಕುಕ್ಕರ್ ಬಾಯಿ ಮುಚ್ಚಿಬಿಡಿ. ಎರಡು ವಿಜಿಲ್ ಒಡಿಸಿ ಆಮೇಲೆ ಒಂದು ಮೂರು ನಾಲ್ಕು ನಿಮಿಷ ವಿಸಿಲ್ ಹೋಗಿ ಮೂರು ನಾಲ್ಕು ನಿಮಿಷ ಇಲ್ಲ ಒಂದು ಐದು ನಿಮಿಷ ಆದಮೇಲೆ ವಿಸಿಲ್ ಅವಾಗವಾಗ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ವಿಸಿಲ್ ಎತ್ಕೊಳ್ತಾ ಬನ್ನಿ. ಅವಾಗ ಫುಲ್ಲು ರೈಸ್ ಹೆಂಗಿರುತ್ತೆ ಅಂದರೆ ಗರಿ ಗರಿಯಾಗಿರುತ್ತೆ. ಫುಲ್ ವಿಸಿಲ್ ಹೋಗೋವರೆಗೂ ಬಿಟ್ಬಿಟ್ರೆ ಫುಲ್ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಉಪ್ಪು ಹಾಕಬೇಕು, ಚೂರು ಕಡಿಮೆನೇ ಹಾಕ್ಕೊಂಡಿರಿ, ಫುಲ್ ಹಾಕೋಕೆ ಹೋಗ್ಬೇಡಿ. ಸಪ್ಪೆ ಇದ್ರೂ ನಡೆಯುತ್ತೆ, ಆಮೇಲೆ ಮಿಕ್ಸ್ ಮಾಡ್ಕೋಬೋದು. ಬಟ್ ಉಪ್ಪು ಮಾಡ್ಕೋಬೇಡಿ, ಜಾಸ್ತಿ ಉಪ್ಪು ಮಾಡ್ಕೋಬೇಡಿ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಇಲ್ಲ, ಸ್ವಲ್ಪ ಖಾರ ಕಡಿಮೆ ಇದೆ ಅಂದರೆ ಸ್ವಲ್ಪ ಅಚ್ಚ ಖಾರದ ಪೌಡ್ರ್ ಬರುತ್ತಲ್ಲ, ಖಾರದ ಪುಡಿ, ಅದನ್ನು ಹಾಕ್ಕೊಳ್ಳಿ. ಒಂದು ಸ್ಪೂನ್ ಎರಡು ಸ್ಪೂನ್, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು. ನಮಗೆ ಕರೆಕ್ಟಾಗಿದೆ, ಹಂಗಾಗಿ ನಾನು ಉಪ್ಪು ಖಾರದ ಪೌಡ್ರ್ ಪೌಡರ್ ಏನೂ ಹಾಕ್ತಾಯಿಲ್ಲ. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಎರಡು ಸ್ಪೂನು ತುಪ್ಪ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಎರಡು ವಿಜಿಲ್ ಆಗಲಿ, ಆಮೇಲೆ ನಾನು ಹೇಗೆ ಬಂತು ಅಂತ ನಿಮಗೆ ತೋರಿಸ್ತೀನಿ. ಒಂದು ವಿಸಿಲ್ ಆಯಿತು, ಇನ್ನೊಂದು ವಿಸಿಲ್, ಎರಡು ವಿಸಿಲ್ ಆಗಿದೆ. ಅದು ಆಫ್ ಮಾಡಿ, ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಬಿಡೋಣ ಅದು. ಸ್ವಲ್ಪ ಸ್ವಲ್ಪನೇ ಇವಾಗ ವಿಜಿಲ್ ಎತ್ತೋಣ.
ಏನಕ್ಕ? ಏನಕ್ಕೆ?
ನೋಡಿ, ಕಾಣಿಸ್ತಿದ್ಯಾ? ಮಿಕ್ಸ್ ಮಾಡ್ಕೊಳ್ಳೋಣ.
ಇನ್ನೊಂದು ಇನ್ನೊಂದು ಬಟ್ಟೆ ತರಬೇಕಿತ್ತು ನಾನು.
ನಾವು ಎಷ್ಟು ಬೇಕು ಹಾಕ್ತಾರೆ, ಒಂದೊಂದು ಎರಡು ಮೂರು ಚೇಂಜ್ ಮಾಡ್ಕೊ.
ಎಲ್ಲರಿಗೂ ಹಾಕ್ಕೊಟ್ಟು ಊಟ ಮಾಡ್ತಾ ಇರೋದೆ. ಇಲ್ಲಿಗೆ ವಿಡಿಯೋ ಮುಗ್ದಿದೆ. Thank you for watching. Tata, bye, take care.